ನಿಕ್ಕೆಲ್ಲ ಅಂತ ಕೇಳೋಡು ಅಕಲ್ಲ ಅಂತ ಕೇಳ ಸರಿ ಆಪುಂಡು. ಒಯ್ತು ಬತ್ತೊಂದು ಒಯ್ತು ಬತ್ತೊಂದು ಅಕಲೆ ಮಲ್ಪೆರ ಮಲ್ಪೆರ ಪಂಡ ಅಪಗ ಬೊಕ ನಿಕಲೆಗ್ ಹೋಲ್ಡ್ ಜಾಸ್ತಿ ಹೋಲ್ಡ್ ಮಲ್ಪೆರ ಕಂಡೀಷನ್ ಮಲ್ಪುಗ ಕಂಡೀಷನ್ 4 ಗಂಟೆಗೆ 5 ಗಂಟೆ ಬರ ಪೂರ ಇಂಚ ಚರ್ಚೆ ಆದಂತ ಒಡಂಬಡಿಕೆ. ರಿಕ್ಷಾದಾಕಲಿ ಮುಲ್ಪದ ವಿಟ್ಲ ಫಾರ ವಿಟ್ಲ ಫಾರಜ್ಜಿ ಈ ಸ್ಟ್ಯಾಂಡ್ ಉಂಟು ಪೂರ ಒಡಂಬಡಿಕೆ. ಕುಡ್ಲಾಡ್ಲ ಅಂಚನೆ ಈ ಕಡೆ ಅಡೆ ಪಾಡರಜ್ಜಿ ಈ ಪೆಟ್ರೋಲ್ ರಿಕ್ಷಾದ ಊರು ಉಂಟು ಇತ್ತೆ ಹೊಸ ಬ್ಯಾಟ್ರಿ ಇಡೆ ಬರ್ರಜ್ಜಿ ಪೂರ ಉಂಡು. ನಿಕ್ಲೆಗಿದ್ದ ಸುಳ್ಳು ಆತನೇ ಐತೆ ಒಂದು ಸುಳ್ಳು ಮತ್ತೆ ನಿಕ್ಲೆಲ್ಲ ಒಡಂಬಡಿಕೆ ಊರೆಗ್ಲ ಸೊಲ್ಯೂಷನ್ ಉಂಟು. ನಿಕ್ಲೆಲ್ಲ ಒಂದು ರೇಟ್ ಕಡಿಮೆ.
ಅವು ಮಲ್ಪುಗ ಸರ್, ನೀರು ಪನ್ನೆಗೆ ಎಂಕುಲು ಒತ್ತೋನು ಅಲ್ಲ ಊರ್ದಾಕ್ಲೆ ಒಂಜಿ ಒಂಜಿ ಸಪೋರ್ಟ್ ಮಲ್ಪೊಡು ಸರ್.
ರೇಟ್ ಒಂಜಿ ಕಾರ್ಡ್ ಒಂಜಿ ಮಲ್ದ ನಿಕ್ಲೆಗ್ ಬೇರೆ ಕಡಿಮೆ ಆಗ್ತದೆ. ಸಿಂಪಲ್ ಪನ್ಪರ್ 1200 ರೂಪಾಯಿ ಪಾಡ್ಬೋದು. ಫಾರ್ ಎಕ್ಸಾಂಪಲ್ ಬಂದೆ.
ಅದು ಆತು ತಿಕ್ಕೊಂದು.
ಅಲ್ಲೇನು ಆಯ್ ಒಂಜಿ 900 ರೂಪಾಯಿ ಮಲ್ತೇನೆ ಈಗಲೇ ಎಂಚ ಕೊಡ್ತಾರೆ?
ಏಜೆಂಟ್ ಕೊರ್ಪುನ ಒಂಜಿ ರೇಟ್ ಮಲ್ತನ ಸರಿ.
ಐಕೆ ಒಂಜಿ ರೇಟ್ ಫಿಕ್ಸ್ ಮಲ್ಪಲೆ ನಿಖಿಲ ಅಕ್ಕಲ್ಲ ನಿಖಿಲ ಸೇರ್ದು ರೇಟ್ ಫಿಕ್ಸ್ ಮಲ್ಪು. ಈ ಮಲ್ಪಾಪ ಈ ರೇಟ್ ಮಲ್ಪ ರೇಟ್ ಮಲ್ತೆ.
ಓಕೆ.
ಒಂಜಿ ರೇಟ್ ಫಿಕ್ಸ್ ಮಲ್ಪ. ಮೇನ್ ಪ್ರಾಬ್ಲಮ್ ಅಲ್ಪ ಮುಗಿಲೆ ಮೇನ್ ಪ್ರಾಬ್ಲಮ್ ಅಲ್ಪ ರೇಟ್
ಮುರಾನಿ ಬಂಟ್ವಾಳದ ಗಾಡಿ.
ಬಂಟ್ವಾಳ ಪಂಜದ ಗಾಡಿ ಬಿಡಿ ಅಂತ.
ಮುರಾನಿ ಬಂಟ್ವಾಳದ ಗಾಡಿ ಶುಂಠಿದ ಬೆಲೆ ರಡ್ಡೇ ದಿನ ಬೆಲೆ ಹಾಕದು ಆಪರೇಟರ್ ಮೂರು ಸುಂಡು ಗಾಡಿ ಕೊಡಿ ಅಂತ ಕಡ ಕೊಡುದು ಬಿಲ್ಕುಲ್ ಉಡುಪುಜಿ.
ಟ್ರಾಕ್ಟರ್ ಬಂಡಿ ಬಂದು ಸುಬ್ರಹ್ಮಣ್ಯ
ಬೊಕ್ಕ ಪಾತೆರ್ನ ಬಂಡ ಅಕ್ಲ ಕೆಲವು ವಾಯ್ಸ್ ರೆಕಾರ್ಡ್ ವಲ್ಗರ್ ನಮ್ಮ ಪಬ್ಲಿಕ್ ಪಂಡ್ರೆ ಅಕ್ಲ ಅಪ್ಪೆ ಅಮ್ಮಗೆ ಪನ್ಪುಣೈತಿ ಅಮ್ಮನ. ಓಕೆ ಸರ್, ಮಸ್ತ್ thanks.
ಸುಳ್ಯ, ಪುತ್ತೂರು, ಬೆಳ್ತಂಗಡಿ, ವಿಟ್ಲ, ಬಂಟ್ವಾಳ ಕಡೆಯ, kadaba ಕಡೆಯ JCB ಮತ್ತು ಹಿಟಾಚಿ ಮಾಲಕರು ಸೇರಿಕೊಂಡು ಒಂದು ಸಂಘವನ್ನು ರಚನೆ ಮಾಡಿಕೊಂಡು ಇಲ್ಲಿ JCB ಮತ್ತು ನಮ್ಮ ಹಿಟಾಚಿಗಳಿಗೆ ಆಗುವಂಥ ತೊಂದರೆಗಳು, ನಾವು ಅನುಭವಿಸುತ್ತಿರುವ ಕಷ್ಟಗಳನ್ನು ಮನಗಂಡು ಈ ಭಾಗದಲ್ಲಿ ಬೇರೆ ಜಿಲ್ಲೆಗಳಿಂದ ಬಂದು 80%ನಷ್ಟು ಬೇರೆ ಜಿಲ್ಲೆಗಳಿಂದ ಬಂದು ಕೆಲಸ ಮಾಡಿಕೊಂಡು ನಮ್ಮ ಗಾಡಿಗಳಿಗೆ ಆಗುವಂಥ ತೊಂದರೆಯನ್ನು ಮನಗಂಡು ಈ ಒಂದು ಸಂಘವನ್ನು ರಚಿಸಿಕೊಂಡು ಒಂದಿಷ್ಟು ಕಂಡೀಷನ್ಗಳನ್ನು ನಮಗೆ ನಾವೇ ಹಾಕಿಕೊಂಡು ಯಾರು ಹಿಂದಿನಿಂದಲೇ ಇಲ್ಲಿ ಹೊರ ಜಿಲ್ಲೆಗಳಿಂದ ಬಂದು 5-6 ವರ್ಷದಿಂದ 10 ವರ್ಷಕ್ಕೆ ಇಲ್ಲಿ ಸೆಟ್ಲಾಗಿ ಮಕ್ಕಳನ್ನು ಶಾಲೆಗೆ ಕಳಿಸಿಕೊಂಡು ಇಲ್ಲಿ ಯಾರು ಸೆಟ್ಲಾಗಿದ್ದಾರೆ ಅವರು ಇಲ್ಲಿ ಕೆಲಸ ಮಾಡೋದಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಕೇವಲ 1 ತಿಂಗಳು 2 ತಿಂಗಳು ಸೀಸನ್ಗಳಿಗೆ ಬಂದು ಇಲ್ಲಿ ನಮ್ಮ ಜೊತೆ ಕಾಂಪಿಟಿಷನ್ ಮಾಡಿಕೊಂಡು ಮತ್ತೆ ಮಳೆಗಾಲ ಅವರ ಊರಿಗೆ ಹೋಗೋದು, ನಾವು ಇಲ್ಲಿ ಲೋನ್ ಮಾಡಿಕೊಂಡು ಗಾಡಿಗಳನ್ನು ಕಂತು ಕಟ್ಟಲಿಕ್ಕೆ ಸಾಧ್ಯ ಆಗದೆ ಸೀಸಾಗುವಂಥ ಪರಿಸ್ಥಿತಿ ಇದ್ದರೂ ಕೂಡ ನಾವು ಕಷ್ಟದಲ್ಲಿ ತುಂಬ ಅನುಭವಿಸುವ ಈ ಸಂದರ್ಭದಲ್ಲಿ ನಾವು ಈ ಕಂಡೀಷನ್ಗಳನ್ನು ಹಾಕಿಕೊಂಡು ಎಲ್ಲರನ್ನು ಕರೆದು ಆ ಏಜೆಂಟ್ಗಳನ್ನು, ಹೊರ ಜಿಲ್ಲೆಯವರನ್ನು ಎಲ್ಲರನ್ನು ಕರೆದುಕೊಂಡು ನಾವು ಅವರಿಗೆ ಮನವರಿಕೆ ಆಗುವಂತೆ ಮಾತುಕತೆಗಳನ್ನು ಕೂಡ ಮಾಡಿದೆವು. ಆದರೆ ಕಳೆದ 2 ದಿನಗಳಲ್ಲಿ ಅವರೇ ಅಲ್ಲಿನ ಹೊರ ಜಿಲ್ಲೆಗಳಿಂದ ಬಂದಂಥವರು ಇಲ್ಲಿಯವರೊಟ್ಟಿಗೆ ಸೇರಿಕೊಂಡು ಕೆಲವು ನಾಯಕರನ್ನು ಸಂಪರ್ಕ ಮಾಡಿಕೊಂಡು ತಪ್ಪು ಮಾಹಿತಿಯನ್ನು ನೀಡಿ ನಮ್ಮನ್ನು ಕೆಲಸ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳುವ ತಪ್ಪು ಮಾಹಿತಿಯನ್ನು ನೀಡಿ ನಮ್ಮ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಬೇಕು ಅಥವಾ ಗೂಂಡಾ ಕಾಯ್ದೆಗಳನ್ನು ಹಾಕಬೇಕು, ನಾವು ಷಂಡ್ರು ಅಂತ ಹೇಳುವಂಥ ಪದಗಳು ಉಪಯೋಗಿಸಿ ಇವತ್ತು ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಕೂಡ ಕರೆದಿದ್ರು.
ತಪ್ಪು ಮಾಹಿತಿಯನ್ನು ನೀಡಿ ಅಲ್ಲಿ
ಈ ಬಗ್ಗೆ ನಮ್ಮ ಸಂಘಟನೆಗೆ ನಮ್ಮ ಊರಿನಲ್ಲಿರುವಂಥ ಈ ಒಂದು ಹೇಳಿಕೆಗೆ ನಾವು ಖಂಡನೆಯನ್ನು ವ್ಯಕ್ತಪಡಿಸ್ತೇವೆ. ಮೊದಲನೇದಾಗಿ ಖಂಡಿಸ್ತೇವೆ.
ಈ ಹೇಳಿಕೆ ನೀಡಿದವರನ್ನು ಖಂಡಿಸ್ತೇವೆ ನಾವು.
ಮತ್ತು ಮುಂದೆ ಈಗಾಗಲೇ ನಾವು ಎಲ್ಲ ಠಾಣೆಗಳಿಗೆ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೆವು. ಎಲ್ಲ ಜನಪ್ರತಿನಿಧಿಗಳನ್ನು ಪಕ್ಷಾತೀತವಾಗಿ ನಾವು ಅವರನ್ನು ಮೀಟ್ ಮಾಡಿ ನಮ್ಮ ಅಹವಾಲನ್ನು ಸಲ್ಲಿಸಿದೆವು. ಇವತ್ತು ಈಗ ಈ ಬೆಳವಣಿಗೆಗಳ ನಿನ್ನೆ ಏನು ಬೆಳವಣಿಗೆ ಆಗಿದೆ ಅದನ್ನೆಲ್ಲ ನಡೆದ ಮೇಲೆ ಇವತ್ತು ಎಲ್ಲ ಜಿಲ್ಲೆಯ JCB ಮತ್ತು ಹಿಟಾಚಿ ಮಾಲಕರು ಬಂದು ಮಾನ್ಯ ಪುತ್ತೂರಿನ ಶಾಸಕರಾದಂಥ ಮಾನ್ಯ ashok rai ಭೇಟಿ ಮಾಡಿ ಈಗಲೇ ನಮ್ಮ ಕಷ್ಟವನ್ನು ಹೇಳಿಕೊಂಡಿದ್ದೇವೆ. ಅವರು ನ್ಯಾಯಯುತವಾಗಿ ನಿಮ್ಮ ಕಷ್ಟಕ್ಕೆ ನಾನು ಸ್ಪಂದನೆ ಮಾಡ್ತೇನೆ, ಸೋಮವಾರ ಸಂಜೆ ಒಳಗೆ ಎರಡೂ ಕಡೆಯವರನ್ನು ಕರೆಸಿ ಒಂದು ನ್ಯಾಯಯುತವಾದ ನಿಮ್ಮನ್ನು ಒಂದು ಸೋಲಿಕ್ಕೆ ಬಿಡುವುದಿಲ್ಲ, ಅದು ಅವರಿಗೂ ಅನ್ಯಾಯವಾಗಬಾರ್ದು ಅಂತ ಹೇಳುವಂಥ ಒಂದು ಎಲ್ಲರನ್ನು ಕರೆದು ನಾನು ಸರಿ ಮಾಡ್ತೇನೆ ಅಂತ ಹೇಳುವ ಭರವಸೆಯ ಮಾತುಗಳನ್ನು ಆಡಿದ್ದಾರೆ. ಅವರಿಗೆ ನಮ್ಮ ಸಂಘದ ಕಡೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳಲಿಕ್ಕೆ ನಾವು ಇಚ್ಛಿಸ್ತೇವೆ. ಹಾಗೆ ನಾವೆಲ್ಲ ನಾಯಕರಲ್ಲಿ ಕೂಡ ಈಗ ಮಧ್ಯಾಹ್ನ ಮೇಲೆ ಎಲ್ಲ ಪಕ್ಷದ ನಾಯಕರನ್ನು ಕೂಡ ಮೀಟಾಗಿ ನಮ್ಮ ಕಷ್ಟಗಳನ್ನು ಹೇಳಲಿಕ್ಕಿದ್ದೇವೆ. ಮಾನ್ಯ ಶಾಸಕರ ನೇತೃತ್ವದಲ್ಲಿ ಇದನ್ನು ಒಂದು ಸುಖಾಂತ್ಯ ಕಾಣ್ತದೆ ಅಂತ ಹೇಳುವ ಭರವಸೆ ನಮಗಿದೆ.
ಈಗ ನಿಮ್ಮ ಉದ್ದೇಶ ಈಗ ಅವರು ಹೊರ ರಾಜ್ಯದಿಂದ ಇಲ್ಲಿ, ಅವರ ಜಿಲ್ಲೆಯಿಂದ ಇಲ್ಲಿಗೆ ಬರಬಾರ್ದಾ ಅಲ್ಲ ಬರಬಾರ್ದು?
ಹೊರ ಜಿಲ್ಲೆಗಳಿಂದ ಎಲ್ಲರೂ ಬಂದು ಇಲ್ಲಿ ಒಂದು ತಿಂಗಳಿಗೆ 15 ದಿನದಿಂದ ಬಂದು ಕೆಲಸ ಮಾಡಲಿಕ್ಕೆ ಹೋದರೆ ನಮ್ಮ ಗಾಡಿಯನ್ನು ಎಂತ ಮಾಡೋದು ನಾವು? ನಾವು ಅವರಿಗೆ ಅಲ್ಲಿ ಕೃಷಿ ಸಂಬಂಧಪಟ್ಟ ಲೋನ್ಗಳಿಗೆ ಮಾಡಿಕೊಂಡು 2% 3% ಅಲ್ಲಿ ಕಟ್ಬೋದು. ನಾವಿಲ್ಲಿ ಎಲ್ಲ ಪ್ರೈವೇಟ್ ಫೈನಾನ್ಸ್ಗಳಲ್ಲಿ ಕೆಲವರು 5 ಸೆನ್ಸ್ 10 ಸೆನ್ಸ್ ಜಾಗ ಇದ್ದವರು ಕೂಡ JCB 15% 18% ಲೋನಲ್ಲಿ ತೆಗೆಯುವಂಥವ್ರು ನಮಗೆ ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ ಕಾರಣ ನಮಗೆ ಆದ್ಯತೆ ಜಾಸ್ತಿ ಸಿಗಬೇಕು. ಈಗ ಅವರ ಜಿಲ್ಲೆಯಲ್ಲಿ ನಾವು ಹೋದರೆ ಅವರು ಕೆಲಸ ಮಾಡಲಿಕ್ಕೆ ಬಿಡ್ತಾರೆ? ಅವರವರ ಜಿಲ್ಲೆಗಳಲ್ಲಿ ಅವರವರ ಊರುಗಳಿಗೆ ಅವರಿಗೆ ಆದ್ಯತೆ ಸಿಗ್, ನಾವು ಬದುಕಬೇಕು, ಅವರನ್ನು ಬದುಕಲಿಕ್ಕೆ ಬಿಡಬೇಕು. ನಾವು ಅವರು ಹೋಗಬಾರ್ದು, ಅವರು ಇಲ್ಲಿ ಕೆಲಸ ಮಾಡಬಾರ್ದು ಅಂತ ನಾವು ಯಾವತ್ತೂ ಹೇಳಿಲ್ಲ. ನಮಗೆ ಅವಕಾಶ ಜಾಸ್ತಿ ಸಿಕ್ಕಬೇಕು ಅಂತ ಹೇಳುವಂಥದ್ದು ಮಾತ್ರ ನಮ್ಮ ಅಹವಾಲು ಅಷ್ಟೇ.
ದರದಲ್ಲಿ ಏನಾದರೂ ವ್ಯತ್ಯಾಸ ಉಂಟಾ?
ಈಗ ಶಾಸಕರು ಹೇಳಿದ್ದಾರೆ, ಏಕರೂಪದ ದರ ನಿಗದಿ ಮಾಡ್ತೇವೆ.
ಏಕರೂಪದ ದರವನ್ನು ನಾವು ಯಾರಿಗೂ ಕೂಡ ರೈತರಿಗೆ ಅಥವಾ ಯಾರು ಕೆಲಸ ಮಾಡಿಸ್ತಾರೆ ಅವರಿಗೂ ಹೊರೆ ಆಗಬಾರ್ದು, ನಮಗೂ ನಷ್ಟ ಆಗಬಾರ್ದು ಅಂತ ರೀತಿಯಲ್ಲಿ ನಾವು ದರ
10 ವರ್ಷದಿಂದ ಇಲ್ಲಿದ್ದವರಿಗೆ ಒಂದು ಗಾಡಿಗೆ ಅವಕಾಶ ಕೊಟ್ಟಿದ್ದೇವೆ, ಮುಂದೆ
ಅದು ನಾವು ಹೇಳಿದ್ದೇವೆ. 5 ವರ್ಷ ಅಂದ 10 ವರ್ಷ ಯಾರು ಇಲ್ಲಿ ಸೆಟ್ಲಾಗಿ ಮಕ್ಕಳನ್ನೆಲ್ಲ ಶಾಲೆ ಕಳ್ಕೊಂಡು ಹೊರ ಜಿಲ್ಲೆಯಿಂದ ಬಂದು ಇಲ್ಲಿ ಸೆಟ್ಲಾಗಿ ಯಾರು ಗಾಡಿಯನ್ನು ಹಾಕಿ ಇದು ಮಾಡಿ ಅವರಿಗೆ ನಾವು ಅವಕಾಶ ಕೊಟ್ಟಿದ್ದೇವೆ, ಇನ್ನು ಮುಂದೆಯೂ ಕೊಡ್ತೇವೆ. ಅದಕ್ಕಿದಿಲ್ಲ, ಇವರು ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ, ನಮಗೆ ಇಲ್ಲಿ ಕೆಲಸವೇ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳುವ ನಮ್ಮ ನಾಯಕರಲ್ಲಿ ಕೆಲವು ನಾಯಕರಲ್ಲಿ ಹೇಳಿ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ.
ಮತ್ತೊಂದು ನಮ್ಮ
ರಸ್ತೆಗೆ ಒಂದು ಮೆಷಿನ್ ಹೋಗಿತ್ತು, ಅದನ್ನು ಮುಕ್ಕಾಲು ಗಂಟೆಯಲ್ಲಿ ಅಲ್ಲಿಂದ ತೆಗೆಸಿದ್ದಾರೆ ಹೋಗಿ. ಅದು ಒಬ್ಬ ಆರ್ಮಿ ಸರ್ವೆಂಟ್ ಅವರು ಕೆಲಸ ಮಾಡಲಿಕ್ಕೆ ಅವರ ರಿಲೇಷನ್ ಅನ್ನು ಕರೆಸಿಕೊಂಡಿರುವುದು. ಅದು ಅವರು ರಿಟರ್ನ್ ಮಾಡಿಸಿ ಮತ್ತೆ ಅವರ ಹತ್ರನೇ ಕೆಲಸ ಮಾಡಿಸಿ
ಅವ್ರ ಹತ್ರ ಇಷ್ಟು ಇಲ್ಲಿ ಅವರು ನಮಗೆ ಕೆಲಸ ಬೇಕು ಅಂತ ಆಗ್ರಹ ಮಾಡೋದಕ್ಕೆ ಅವ್ರ ಹತ್ರ ನಾವು ಒಂದು ಕೇಳ್ತೇವೆ. ನಾವು ಇಲ್ಲಿಂದ ಒಂದು 200 ಮಿಷಿನ್ ಅವರ ಜಿಲ್ಲೆಗಳಿಗೆ ಕಳಿಸ್ತೇವೆ, ಅವರು ಅದಕ್ಕೆ ಅಲ್ಲಿ ಕೆಲಸ ಕೊಡಲಿ, ಆಗ ನಾವು ಅವರನ್ನು ಇಲ್ಲಿ ಒಪ್ಪಿಕೊಳ್ತೇವೆ.
ಈಗ ಇನ್ನೊಂದು ವಿಚಾರ ಏನಂತ ಹೇಳಿದರೆ, ನಮಗೆ ಇಷ್ಟು ಭಾಗದಲ್ಲಿ 4 ತಾಲೂಕಿನಲ್ಲಿ 1500ಕ್ಕಿಂತ ಹೆಚ್ಚಿನ ಮಾಲಕರಿದ್ದಾರೆ. ಇದು ಹೆಚ್ಚು. ಆ 1500ಗಳಿಗೆ ವೆಹಿಕಲ್ಗಳಿಗೆ ಇಲ್ಲಿ ಕೆಲಸದ ಕೊರತೆ ಇದೆ. ಇದರ ಒಟ್ಟಿಗೆ ಈ ಹೊರಭಾಗದಿಂದ ಬಂದು ಕೆಲಸ ಮಾಡಿದರೆ ತುಂಬ ಕಷ್ಟಕರ ಎನಿಸ್ತಾ ಉಂಟು ನಮಗೆ. ಇದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಹೋರಾಡ್ತಾ ಇದ್ದೇವೆ. ನಮ್ಮ ಹಕ್ಕು, ನಮ್ಮ ಊರು, ನಮ್ಮ ಹಕ್ಕು. ನಮ್ಮ ಊರಲ್ಲಿ ನಮಗೆ ಒಂದು ಭಿಕ್ಷೆ ಎತ್ತಿ ದುಡಿದು ತಿನ್ನಬೇಕು ಅಂತಲೂ ಪರಿಸ್ಥಿತಿ ನೋಡಿದರೆ ನಾವು ಭಿಕ್ಷೆ ಎತ್ತಿ ತಿನ್ನುವಂಥ ಪರಿಸ್ಥಿತಿಗೆ ಬರ್ತಾ ಉಂಟು. ಇನ್ನು ನಾವು ಮಾಲಿಂಗೇಶ್ವರನ ಹೆಸರು ಹೇಳೋದು, ಅವರಿಗೆ ಒಂದು ಒಳ್ಳೆ ಬುದ್ಧಿ ಕೊಟ್ಟು ನಮ್ಮ ಊರಲ್ಲಿ ನಾವು ದುಡಿದು ತಿನ್ನುವಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಲಿ ಅಂತ ನಾವು ಅವರ ಹತ್ರ ಬೇಡಿಕೊಳ್ತೀವಿ. ಅದು ಬಿಟ್ಟು ನಿನ್ನೆ ದಿನದಲ್ಲಿ ಒಂದು 4 ಜನ ಸ್ಟೇಜಲ್ಲಿ ಕೂತುಕೊಂಡು ನಮಗೆ ಬೇಕಾ ಬಿಟ್ಟು ಪ್ರಹಾರ ಮಾಡಿದ್ದಾರೆ. ಅದು ಅವರಿಗೆ ಶ್ರೇಯಸ್ಸಲ್ಲ. ಅವರು ಒಳ್ಳೆ ಮನುಷ್ಯರಾಗಿದ್ದುಕೊಂಡು ನಮ್ಮನ್ನು ಒಂದು ಹೊತ್ತು ಕರೆದು ಮಾತಾಡ್ತಿದ್ರೆ ನಾವು ಅವರಿಗೆ ತುಂಬ, ಇವತ್ತು ನಮ್ಮ ಮಾನ್ಯ ಶಾಸಕರಿಗೆ ಏನು ನಾವು ಒಂದು ಅಭಿನಂದನೆ ಸಲ್ಲಿಸಿದ್ದೇವೆ, ಅವರಿಗೂ ಒಂದು ಹೊತ್ತು ಅಭಿನಂದನೆ ಸಲ್ಲಿಸುವಂಥ ಒಂದು ವ್ಯವಸ್ಥೆ ಮಾಡ್ತಿದ್ದೆವು. ಆದರೆ ಆ ಅಭಿನಂದನೆಗೆ ಅವರು ಇವತ್ತಿನ ಮಾತುಕತೆಯಲ್ಲಿ ಅವರು ಅರ್ಹರಲ್ಲ ಅನ್ನೋದನ್ನು ನಾವು ಈ ಮೂಲಕ ತಿಳಿಯಪಡಿಸ್ತೇವೆ. ಅದು ಇವರು ಇವತ್ತು ಈ JCB ವಿಚಾರದಲ್ಲಿ ಅಷ್ಟು ಮಾತಾಡಿದ್ದಾರೆ. ಇನ್ನು ಬೇರೆ ವಿಚಾರಗಳಿಗೆ ಅವರು ಬಂದು ಏನು ಮಾತಾಡ್ತಾರೆ ಅಂತ ನಮಗೆ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾವು ಅವರು ಎದುರು ಎದುರು ಕೂತರು ಅವರಿಂದ ನಮಗೆ ಸರಿಯಾದ ಮಾಹಿತಿ ಬರಲಿಲ್ಲ ನಮಗೆ ಬೇಕಾದ. ನಾವು ಈಗ ಒಂದು ಎಲ್ಲ JCB ಮುಖಂಡರು, JCB owners ಎಲ್ಲ ಕೂತು ಮಾತಾಡಿದಲ್ಲಿ ಒಂದು 30% ಅಷ್ಟು ವಾಹನ ಉಳಿದುಕೊಳ್ತದೆ. ಅದು ಹೇಗೆ ಅಂತ ಹೇಳಿದರೆ, 10 ವರ್ಷ 8 ವರ್ಷದಿಂದ ಮೇಲಿನ ಮಾಲೀಕರು ಇಲ್ಲೇ ಮನೆ ಮಾಡಿಕೊಂಡು ಮಕ್ಕಳನ್ನು ಶಾಲೆ ಸ್ಕೂಲಿಗೆ ಸೇರಿಸಿಕೊಂಡು ಇರುವುದರಿಂದ ಅವರಿಗೆ ಒಂದೊಂದು ಗಾಡಿ ಇಲ್ಲಿ ದುಡಿಯುವುದಕ್ಕೆ ನಾವು ಬಿಡುವುದು ಅಂತ ಒಂದು ಮಾತುಕತೆ ಆಗಿದೆ. ಇದಕ್ಕೆ ಅವರು ಸರ್ವಾನುಮತದಿಂದ ಒಪ್ಪಿಕೊಳ್ಬೇಕು ಅಂತ ಅವರ ಹತ್ರ ಬೇಡಿಕೆ ಇಡುತ್ತಿದ್ದೇವೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.